ಗ್ರಾಹಕರ ಸುರಕ್ಷತೆ, ಉತ್ತಮ ಸೇವೆಗಳನ್ನು ನೀಡುವ ದಿಸೆಯಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ ಆಗಾಗ ಹೊಸ ಹೊಸ ನಿಯಮಗಳನ್ನು ಜಾರಿಗೆ ತರುತ್ತಲೇ ಇರುತ್ತದೆ. ಈಗ ಬ್ಯಾಂಕ್ ಖಾತೆಗಳ ನಾಮಿನಿಗಳ ಸೇರ್ಪಡೆ ವಿಷಯಕ್ಕೆ ಸಂಬಂಧಿಸಿದಂತೆ ಆರ್ಬಿಐ ಹೊಸ ನಿಯಮಗಳನ್ನು ಜಾರಿಗೆ ತರಲು ಮುಂದಾಗಿದೆ. ಇದಕ್ಕಾಗಿ ಬ್ಯಾಂಕುಗಳ ಸಲಹೆ ಸೂಚನೆಗಳನ್ನು ಕೇಳಿದೆ. ಹೌದು, ಬ್ಯಾಂಕ್ ಖಾತೆಗಳನ್ನು ತೆರೆಯುವಾಗ ನಾಮಿನಿಗಳು ಅಥವಾ ನಾಮನಿರ್ದೇಶಿತರ ಹೆಸರನ್ನು ಉಲ್ಲೇಖಿಸುವುದು ಪ್ರಮುಖ ಸಂಗತಿಯಾಗಿದೆ. ಇನ್ಮುಂದೆ ನಾಮಿನಿಗಳ ವಿವರದ ಜೊತೆಗೆ ಅವರ ಇಮೇಲ್ ವಿಳಾಸ ಹಾಗೂ ಮೊಬೈಲ್ ನಂಬರ್ ಅನ್ನು ಕೂಡ ನಮೂದಿಸುವ ನಿಯಮಗಳನ್ನು ಜಾರಿಗೆ ತರಲು ಚಿಂತನೆಯನ್ನ ನಡೆಸಿದೆ. ನಾಮಿನಿಗಳ ಇಮೇಲ್ ವಿಳಾಸ ಹಾಗೂ ಮೊಬೈಲ್ ನಂಬರ್ ಅನ್ನ ನಾಮನಿರ್ದೇಶನ ಮಾಡುವಾಗ ನಮೂದಿಸಿದರೆ ಬ್ಯಾಂಕ್ ಖಾತೆದಾರರು ಅಕಸ್ಮಾತ್ ತೀರಿಕೊಂಡ್ರೆ ನಾಮಿನಿಗಳನ್ನ ಸಂಪರ್ಕಿಸಿ ಠೇವಣಿ ಗಳಿಕೆಯ ಮೊತ್ತವನ್ನು ಸುಲಭವಾಗಿ ವಿತರಿಸಲು ಸಾಧ್ಯವಾಗಲಿದೆ ಎಂಬುದು ಆರ್ಬಿಐ ಚಿಂತನೆ ಹಿಂದಿನ ಉದ್ದೇಶ ಎಂದು ತಿಳಿದುಬಂದಿದೆ. ಬ್ಯಾಂಕ್ ಖಾತೆದಾರರು ತೀರಿಕೊಂಡ ಬಳಿಕ ಅವರು ನಮೂದಿಸಿದ ನಾಮಿನಿಗಳು ಕ್ಲೇಮ್ ಮಾಡದ ಕಾರಣ ಬ್ಯಾಂಕುಗಳಲ್ಲಿ ವರ್ಷಕ್ಕೆ ಸಾವಿರಾರು ಕೋಟಿ ರೂಪಾಯಿ ಉಳಿಯುತ್ತದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಹಣಕಾಸು ವರ್ಷದಲ್ಲಿ ಬ್ಯಾಂಕುಗಳಲ್ಲಿ ಹೀಗೆ ಏಳು ಸಾವಿರದ ಒಂಬೈನೂರ ನಲವತ್ತಾರು ಕೋಟಿ ರೂಪಾಯಿ ಕ್ಲೇಮ್ ಆಗದೆ ಉಳಿದಿದೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಹನ್ನೊಂದು ಸಾವಿರದ ಏಳ್ನೂರ ತೊಂಬತ್ನಾಲ್ಕು ಕೋಟಿ ರೂಪಾಯಿ ಆನ್ ಕ್ಲೇಮ್ ಹಣ ಹಾಗೆಯೇ ಉಳಿದಿದೆ ಎಂದು ತಿಳಿದುಬಂದಿದೆ.